ಹೈಕೋರ್ಟ್ ಕಮಲ್ ಹಾಸನ್ಗೆ ತರಾಟೆಗೆ ತೆಗೆದುಕೊಳ್ಳುತ್ತೆ. ಅದರ ಬೆನ್ನಲ್ಲೇ ನಟ ಕಮಲ್ ಹಾಸನ್ ಒಂದು ಪತ್ರ ಬರೀತಾರೆ ಫಿಲಂ ಚೇಂಬರ್ಗೆ. ಅಷ್ಟು ದಿನದಿಂದ ಪ್ರತಿಭಟನೆ ಹೋರಾಟ ಬಹಳ ಜೋರಾಗಿ ನಡೀತಾ ಇದೆ ಕಮಲ್ ಹಾಸನ್ ವಿರುದ್ಧ. ಕ್ಷಮೆ ಕೇಳಬೇಕು, ಅವರ ಅಭಿನಯದ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗಬಾರ್ದು ಅಂತ. ಯಾವುದಕ್ಕೂ ಕೂಡ ಕಮಲ್ ಹಾಸನ್ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಹೈಕೋರ್ಟ್ ಚಾಟಿ ಬೀಸಿದ ನಂತರ ಫಿಲಂ ಚೇಂಬರ್ಗೆ ನಟ ಕಮಲ್ ಹಾಸನ್ ಪತ್ರ ಬರೆದಿದ್ದಾರೆ. ಫಿಲಂ ಚೇಂಬರ್ಗೆ ಬರೆದ ಪತ್ರದಲ್ಲಿ ಕ್ಷಮೆ ಕೇಳದ ಕಮಲ್, ಕನ್ನಡ ನಾಡು ನುಡಿ ಬಗ್ಗೆ ನನಗೆ ಅಪಾರ ಗೌರವ, ರಾಜ್ಕುಮಾರ್ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದೆ, ರಾಜ್ ಕುಟುಂಬದ ಬಗ್ಗೆ ಗೌರವದಿಂದ ಮಾತನಾಡಿದ್ದೆ, ನನ್ನ ಮಾತುಗಳನ್ನ ತಪ್ಪಾಗಿ ಅರ್ಥೈಸಲಾಗಿದೆ, ನನ್ನ ಉದ್ದೇಶ ರಾಜ್ ಕುಟುಂಬ ಕನ್ನಡದ ಬಗ್ಗೆ ಪ್ರೀತಿ ಇದೆ, ತಮಿಳಿನಂತೆ ಕನ್ನಡ ಭಾಷೆಗೂ ಸಾಂಸ್ಕೃತಿಕವಾದ ಹಿನ್ನೆಲೆ ಇದೆ, ಕನ್ನಡ ಭಾಷಿಕರ ಬಗ್ಗೆ ನನಗೆ ಮೊದಲಿನಿಂದ ಗೌರವ ಇದೆ, ಸಿನಿಮಾ ಜನರನ್ನ ಬೆಸೆಯೋ ಸೇತುವೆ ಆಗಬೇಕು, ಒಡಿಬಾರ್ದು, ಕನ್ನಡಿಗರು ಅರ್ಥ ಮಾಡ್ಕೋತಾರೆ ಅನ್ನೋ ನಂಬಿಕೆ ಇದೆ ಅಂತ ಪತ್ರ ಬರೆದಿದ್ದಾರೆ. ಆದ್ರೆ ಎಲ್ಲೂ ಕೂಡ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಬರ್ದಿಲ್ಲ. ಇದು ಸಮಸ್ಯೆ ಕಮಲ್ ಹಾಸನ್ದು. ಕನ್ನಡದ ಬಗ್ಗೆ ಇಷ್ಟು ದೊಡ್ಡ ಹೇಳಿಕೆ ಕೊಟ್ಟ ನಂತರವೂ ಕೂಡ ಕಮಲ್ ಹಾಸನ್ ನಡ್ಕೊಂಡಂತ ರೀತಿ, ಕನ್ನಡಿಗರಿಂದ ಇಷ್ಟು ದೊಡ್ಡ ಆಕ್ರೋಶ ಬಂದ್ರೂ ಕೂಡ ಕಮಲ್ ಹಾಸನ್ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ದುರಹಂಕಾರದ ಪ್ರತಿಕ್ರಿಯೆಯನ್ನೇ ಕೊಡ್ತಾ ಬಂದ್ರು. ಇದು ಕನ್ನಡಿಗರನ್ನ ಸಿಟ್ಟಿಗೆ ಬಿಸಿದೆ. ಕ್ಷಮೆ ಕೇಳೋ ತನಕ ಅವರ ಸಿನಿಮಾ ರಿಲೀಸ್ಗೆ ಅವಕಾಶ ಇಲ್ಲ ಅಂತ ಹೋರಾಟಗಾರರು ಪಟ್ಟು ಹಿಡಿದು ಕೂತಿದ್ದಾರೆ. ಈಗ ಕೋರ್ಟ್ ಕೂಡ ಅದನ್ನೇ ಹೇಳಿದೆ. ಅಲ್ಲೂ ಕೂಡ ಉದ್ದಟತನ ಮಾಡ್ತಾ ಇದ್ದಾರೆ ಕಮಲ್ ಹಾಸನ್. ನೇರವಾಗಿ ಕ್ಷಮೆ ಅನ್ನೋ ಪದವೇ ಬಂದಿಲ್ಲ ಅವರ ಪತ್ರದಲ್ಲಿ. ಕನ್ನಡಿಗರ ಬಗ್ಗೆ ಅಭಿಮಾನ ಇದೆ, ಪ್ರೀತಿ ಇದೆ, ಕನ್ನಡಿಗರು ಅರ್ಥ ಮಾಡ್ಕೋತಾರೆ ಅಂತ ಕಮಲ್ ಹಾಸನ್ ಪತ್ರದಲ್ಲಿ ಬರ್ದಿರೋದು. ಫಿಲಂ ಚೇಂಬರಿಗೆ ಪತ್ರ ಬರೆದಿದ್ದಾರೆ. ಕನ್ನಡ ನಾಡು ನುಡಿ ಬಗ್ಗೆ ಅಪಾರವಾದ ಗೌರವ ಇದ್ರೆ ಕನ್ನಡದ ಬಗ್ಗೆ ಯಾಕಿಂತ ಹೇಳಿಕೆಯನ್ನ ಕೊಡ್ತಾ ಇದ್ರು ಅನ್ನೋದು ಹೋರಾಟಗಾರರ ಮಾತು.
ಕೇಳದೆ ಇರುವಂತದ್ದು ಕೂಡ ಕನ್ನಡಿಗರ ಒಂದು ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದಾರೆ. ಇನ್ನೊಂದು ಕಡೆ ಕನ್ನಡ ಪರ ಹೋರಾಟಗಾರರು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಫಿಲಿಂ ಚೇಂಬರ್ಗೆ ಅವರೊಂದು ಪತ್ರ ಬರೆದಿದ್ದಾರೆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಏನಿದೆ ಪತ್ರದಲ್ಲಿ? ನೀವ್ ಯಾವತ್ತು ಅವರಿಗೆ ಪತ್ರ ಬರೆದಿದ್ರಿ ಕ್ಷಮೆ ಕೇಳುವಂತೆ?
ಅವರು ಪತ್ರದಲ್ಲಿ ಕರ್ನಾಟಕಕ್ಕೆ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಪಿಕ್ಚರ್ ಚಿತ್ರ ಬಿಡುಗಡೆ ಆಗಬೇಕು ಅಂತ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಒಂದು ತಪ್ಪು ಹೇಳಿಕೆಯನ್ನು ಕೊಟ್ಟು ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಅದೆಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತೊಂದು ಪತ್ರ ಬರೆದಿದ್ದಾರೆ. ಆ ಪತ್ರದಿಂದ ನಮಗೇನೂ ಸಮಾಧಾನ ಆಗಿಲ್ಲ. ಏನೋ ಅವರು ಯಾವ್ಯಾವುದೋ ವಿವರಣೆ ಕೊಟ್ಟವ್ರೆ. ನಾನು ಇಷ್ಟು ಪಿಕ್ಚರ್ ಮಾಡಿದ್ದೀನಿ, ನಾನು ಕನ್ನಡದಕ್ಕೆ ಮೇಲೆ ಗೌರವ ಇದೆ, ಪ್ರೀತಿ ಇದೆ, ಎಲ್ಲ ಇದೆ, ಏನೇನೆಲ್ಲ ಬರ್ಕೊಂಡಿದ್ದಾರೆ. ಆದರೆ ಅದು ನಮಗೆ ಸಮಾಧಾನ ತಂದಿಲ್ಲ. ಆ ಕಾರಣ ನಾವು ಆ ಪತ್ರಕ್ಕೆ ಯಾವುದೇ ಒಂದು ಬೆಲೆ ಇಲ್ಲ. ಅದನ್ನು ನಾವು ಸಾರಾಸಟ್ಟಾಗಿ ನಾವು ಅದನ್ನು ತಿರಸ್ಕಾರ ಮಾಡಿದ್ದೀವಿ.
ಸರ್, ಕಮಲ್ ಹಾಸನ್ ಅವ್ರಿಗೆ ನೀವು ಪತ್ರ ಬರೆದಂತ ಸಂದರ್ಭದಲ್ಲಿ ಏನ್ ಕೇಳಿದ್ರಿ ಅವ್ರಿಗೆ? ಎಕ್ಸಾಕ್ಟ್ ಆಗಿ ನೀವು ಇದನ್ನ ಮಾಡಬೇಕು ಅಂತ ಏನಾದ್ರು ಕೇಳಿದ್ರ ಪತ್ರದಲ್ಲಿ?
ಹೌದು, ಈ ಭಾಷೆ ಬಗ್ಗೆ ಇಂಥ ಪದನ ನೀವು ಬಳಸಿದ್ದೀರಾ, ಇಲ್ಲಿ ಕನ್ನಡಿಗರು, ಇಲ್ಲಿ ಕನ್ನಡ ಪರ ಹೋರಾಟಗಾರರು ಇಡೀ ಕರ್ನಾಟಕಕ್ಕೆ ಒಂದು ರೀತಿಯ ಕಪ್ಪು ಚುಕ್ಕೆಯನ್ನು ತರುವಂತ ನೀವು ಕೆಲಸ ಮಾಡಿದ್ದೀರಾ. ಇದಕ್ಕೆ ನೀವು ಕೂಡಲೇ ಇದಕ್ಕೆ ಸಂಪೂರ್ಣ ವಿವರಣೆ ಕೊಟ್ಟು ಕ್ಷಮೆ ಕೇಳಿದ್ರೆ ಚಿತ್ರ ಬಿಡುಗಡೆ ಆಗುತ್ತೆ, ದಯಮಾಡಿ ಅದು ಆ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ನಾವು ರಿಕ್ವೆಸ್ಟ್ ಲೆಟರ್ ಬರೆದಿದ್ದು.
ಸರ್, ಇನ್ನೇನು ಫಿಲಿಂ ರಿಲೀಸ್ ಆಗೋದಕ್ಕೆ ತುಂಬಾ ದಿನಗಳೇನು ಬಾಕಿ ಇಲ್ಲ, ಇನ್ನೊಂದು 2-3 ದಿನ ಬಾಕಿ ಇದೆ. ಸೊ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ ಫಿಲಿಂ ಚೇಂಬರ್?
ಅಲ್ಲ, ಫಿಲ್ಮ್ ಚೇಂಬರ್ ನಾವು ನೋಡಿಮ್ಮ, ಇವತ್ತು ಕನ್ನಡಕ್ಕಿಂತ ಯಾರೂ ದೊಡ್ಡವರಿಲ್ಲ. ಕನ್ನಡ ಭಾಷೆಗೆ ಇವತ್ತು ಈ ರೀತಿ ಅನ್ಯಾಯವಾದಾಗ ನಾವು ಫಿಲ್ಮ್ ಚೇಂಬರು ನಾವು ಪ್ರತ್ಯೇಕ, ಅದು ಮತ್ತೊಂದು ಅಂತ ಹೇಳಕ್ಕಾಗೋದಿಲ್ಲ. ನಾವು ಕೂಡ ಕನ್ನಡಿಗರ ಜೊತೆ ಇದ್ದೀವಿ. ಕನ್ನಡಿಗರ ತೀರ್ಮಾನವೇ ನಮ್ಮ ಅಂತಿಮ ತೀರ್ಮಾನ.
ಸೊ ಧೈರ್ಯ ಮಾಡುತ್ತಾ ಸರ್ ಅವರ ಮೂವಿಯನ್ನ ಇಲ್ಲಿ ರಿಲೀಸ್ ಆಗದೆ ಇರುವಂತೆ ತಡೆಯುತ್ತಾ ಫಿಲಿಂ ಚೇಂಬರ್?
ಅಲ್ಲ, ಖಂಡಿತ ಮಾಡ್ಲೇಬೇಕಮ್ಮ. ಮಾಡದಾದ್ರೆ ನಿಮ್ಮನ್ನು ಮುಚ್ಚಿಸ್ತಾರೆ. ಏನ್ ಹೇಳಿ, ನಾವು ಆ ಕೆಲಸ ಮಾಡದೆ ಹೋದ್ರೆ ನಮ್ಮ ಮೇಲೆ ಬರ್ತಾರೆ. ಅದಕ್ಕೆ ಅವಕಾಶ ಕೊಡಬಾರದು, ಅದು ನಮ್ಮ ಕರ್ತವ್ಯ. ಭಾಷೆಗೆ ಅನ್ಯಾಯವಾಗಿದೆ. ವೈಯಕ್ತಿಕ ಯಾರಿಗೋ ಬೈದಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ. ಇಡೀ ಭಾಷೆಗೆ ಬೈದಾಗ ಇಡೀ ಕರ್ನಾಟಕಕ್ಕೆ ಅವರು ಅವಮಾನ ಮಾಡ್ದಂಗೆ.
ಸರ್, ಒಂದು ಕಡೆ ಕನ್ನಡ ಪರ ಹೋರಾಟಗಾರರಿರಬಹುದು, ಅದ್ರ ಜೊತೆಗೆ ಎಲ್ಲರೂ ಕೂಡ, ಎಲ್ಲ ಕನ್ನಡಿಗರು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಿನಿಮಾಗೆ ಸಂಬಂಧಪಟ್ಟವರು, ಕನ್ನಡಿಗರಿಂದನೇ ಬೆಳೆದವರು, ಕರ್ನಾಟಕದಿಂದಲೇ ಗುರುತಿಸಿಕೊಂಡಂತಹ ಸಿನಿಮಾ ನಟ ನಟಿಯರಿರಬಹುದು, ಯಾರು ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ.
ನೋಡಿಮ್ಮ, ಇಂಥ ಸಂದರ್ಭದಲ್ಲಿ ನಾನು ಯಾವುದೇ ಸಂಭ್ರಮವನ್ನ ಮನೆಯಲ್ಲಿ ಆಚರಣೆ ಮಾಡ್ತಾ ಇಲ್ಲ. ನನ್ನ ಮನೆ ಮದುವೆ ಅಲ್ಲ ಇದು. ಕರ್ನಾಟಕಕ್ಕೆ ಬೆಂಕಿ ಬಿದ್ದಿರುವಂಥ ಸಮಯ. ಈ ಸಮಯದಲ್ಲಿ ನೀವು ಬರದೇ ಹೋದ್ರೆ ಇನ್ಯಾವಾಗ ಬರ್ತೀರಾ? ಅದು ಕಮಿಟ್ಮೆಂಟ್ ನಿಮಗೂ ಇರಬೇಕು. ಕೇವಲ ಕನ್ನಡ ಪರ ಹೋರಾಟಗಾರರ ಮಾತ್ರ ಅಲ್ಲ, ಅದು ನಿಮಗಿರ್ಬೇಕು. ನೀವು ಮುಂದೆ ಬರಬೇಕು. ನಿಮ್ಮಿಂದ ಸಾವಿರಾರು ಜನ ಬರ್ತಾರೆ. ಅದು ನಿಮ್ಗೆ ಅರ್ಥ ಆಗಲ್ವಾ? ರಾಜ್ಕುಮಾರ್ ಅವರು ಆದರ್ಶಗಳನ್ನ ಬಿಟ್ಟು ಹೋಗಿದ್ದಾರೆ, ಅವ್ರ ಹೋರಾಟ ಬಿಟ್ಟು ಹೋಗಿದ್ದಾರೆ. ಅದನ್ನೆಲ್ಲ ನೋಡ್ಬೇಕಲ್ವಾ? ಇವತ್ತು ಅಂಬರೀಷೇ ಬೇಕು, ವಿಷ್ಣುವರ್ಧನೆ ಬೇಕು, ರಾಜ್ಕುಮಾರೇ ಬೇಕು ಅಂದ್ರೆ ಇಲ್ಲದೆ ಇರೋರ್ನ ಎಲ್ಲಿ ಕರ್ಕೊಂಬರ್ಲಿ? ಅವ್ರು ಇಲ್ಲ ಅಂದ್ಮೇಲೆ ನೀವ್ಯಾರಾದ್ರೂ ನಾಯಕತ್ವ ವಹಿಸ್ಕೋಬೇಕು, ನೀವು ಬರ್ಬೇಕು ಮುಂದೆ. ಆವಾಗ ಜನ ನಿಮ್ಮನ್ನು ಗೌರವಿಸ್ತಾರೆ. ಇಲ್ಲಿವರೆಗೂ ಗೌರವ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳಿ ಅನ್ನೋದೇ ನನ್ನ ಒಂದು ಮನವಿ.
ಸರ್, ಈ ಮಾತನ್ನ ಹೇಳಿದಂತ ಸಂದರ್ಭದಲ್ಲಿ ಶಿವಣ್ಣ ಕೂಡ ಅಲ್ಲೇ ಇದ್ರು. ಅವರಿಗೆ ಭಾಷೆ ಅರ್ಥ ಆಗುತ್ತೆ, ಚೆನ್ನಾಗಿ ಅರ್ಥ ಆಗುತ್ತೆ, ಯಾಕಂದ್ರೆ ಅವರು ಕೂಡ ಚೆನ್ನೈಯಲ್ಲಿ ಬೆಳೆದಂತವ್ರು. ಅವ್ರು ಯಾಕೆ ರಿಯಾಕ್ಟ್ ಮಾಡಿಲ್ಲ ಅಂತ?
ನೋಡಿಮ್ಮ, ಶಿವರಾಜ್ ಕುಮಾರ್ ಕನ್ನಡದಲ್ಲಿ ಯಾವ ಪಂಡಿತನೂ ಅಲ್ಲ. ಪಾಪ ಅವನಿಗೆ ಗೊತ್ತಿಲ್ಲ, ಅವ್ರಿಗೆ ಸರಿಯಾದ ಮಾಹಿತಿ ಇಲ್ಲ. ದಯಮಾಡಿ ಈ ಮಧ್ಯದಲ್ಲಿ ಅವ್ರನ್ನ ಇದು ಮಾಡಿದ್ರೆ, ಅವ್ರಿಗೆ ಗೊತ್ತಿದ್ರೆ ಖಂಡಿತವಾಗಿ ಮಾತಾಡಿರೋರು. ಗೊತ್ತಿಲ್ಲ ಯಾಕೆ ಅಂತ ಹೇಳಿದ್ರೆ, ಗೋಕಾಕ್ ಚಳುವಳಿಯಲ್ಲಿ ನನ್ನ ಜೊತೆ ಬಂದು ಶಿವರಾಜ್ ಕುಮಾರ್ ಮತ್ತೆ ರಾಘವೇಂದ್ರ ರಾಜ್ಕುಮಾರ್ ರಾತ್ರಿ 10 ಗಂಟೆಯಲ್ಲಿ ಸುಮಾರು 2 ಗಂಟೆವರೆಗೂ ಕೂಡ ಪಂಜಿನ ಮೆರವಣಿಗೆ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಅಲ್ಲಿ ಅರ್ಥ ಆಗಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಏನೇ ಆಗಲಿ ಆದ್ಮೇಲಾದ್ರೂ ಕಮಲ್ ಹಾಸನ್ ಅವರು ಕ್ಷಮೆ ಕೇಳಬೇಕು ಅಂತ ಜನ ಕೂಗಿದ್ಮೇಲೆ ಹೇಳ್ಬಿಟ್ಟು.
ಸರ್, ಸರ್, ನೀವು ಕಮಲ್ ಹಾಸನ್ ಅವ್ರಿಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಕೊನೆಯದಾಗಿ ಕಮಲ್ ಹಾಸನ್ ಅವರೇ, ನಿಮ್ಮ ಅಭಿನಯದಲ್ಲಾಗ್ಲಿ ನಿಮ್ಮ ವ್ಯಕ್ತಿತ್ವದ ಮೇಲೆ ನಮಗೆ ಅಪಾರವಾದಂಥ ಗೌರವ ಇದೆ. ಆ ಗೌರವವನ್ನು ಉಳಿಸ್ಕೋಬೇಕು, ನೀವು ದೊಡ್ಡವರಾಗಬೇಕು ಅಂದ್ರೆ ಕರ್ನಾಟಕದ ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡ್ತೇನೆ.
ಇದು Asianet news network ಪ್ರಸ್ತುತಿ.